ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಕೆಲವೇ ದಿನಗಳಲ್ಲಿ 2025 ನೂತನ ಆಂಗ್ಲ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೀವಿ. ಈ ನೂತನ ವರ್ಷದಲ್ಲಿ ವರ್ಷ ಭವಿಷ್ಯ ಕನ್ಯಾ ರಾಶಿಯವರಿಗೆ 2025 ಹೇಗಿರುತ್ತೆ ಅನ್ನೋದನ್ನು ಬಹಳ ಕಾಲದವರೆಗೆ ಒಂದೇ ರಾಶಿನಲ್ಲಿ ಇರ್ತಕ್ಕಂತಹ ದೀರ್ಘಾವಧಿ ಗ್ರಹಗಳಾದಂತಹ ಗುರು, ಶನಿ, ರಾಹುಕೇತುಗಳ ಆಧಾರದ ಮೇಲೆ ನೋಡಿದಾಗ, ಯಾಕೆಂದರೆ ಅಲ್ಪಾವಧಿ ಗ್ರಹಗಳಾಗಿರ್ತಕ್ಕಂತಹ ರವಿ, ಬುಧ, ಶುಕ್ರ, ಚಂದ್ರ ಮತ್ತು ಕುಜ ಇವುಗಳ ಒಂದು ಫಲಗಳನ್ನು ತಿಂಗಳು ತಿಂಗಳಲ್ಲಿ ವಾಟ್ಸಪ್ ಸ್ಟೇಟಸಲ್ಲಿ ನಾನು ಅವಾಗವಾಗ ಹಾಕ್ತಾ ಇರ್ತೇನೆ, ಅಲ್ಲಿ ನೋಡ್ಕೋಬೋದು ನೀವು. ಇನ್ನು ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಆಗಿರ್ತಕ್ಕಂತಹ ಗುರು, ಶನಿ, ರಾಹುಕೇತುಗಳ ಒಂದು ಲೆಕ್ಕಾಚಾರವನ್ನು ನೋಡಿದಾಗ ಗುರುವಿನ ಫಲ ಮೊದಲಿಗೆ ನೋಡ್ತು ಅಂದರೆ ಕನ್ಯಾ ರಾಶಿಯವರಿಗೆ ಗುರು ಸದ್ಯದ ಪರಿಸ್ಥಿತಿನಲ್ಲಿ ಅಂದರೆ ಮೇ 14ರ ತನಕ 9ನೇ ರಾಶಿನಲ್ಲಿ ಅಂದರೆ ಭಾಗ್ಯಸ್ಥಾನದಲ್ಲಿ ಇದ್ದಾನೆ. ಗುರು ಭಾಗ್ಯಸ್ಥಾನದಲ್ಲಿ ಇದ್ದಾಗ ನಾನಾ ರೀತಿಯಾದಂತಹ ಧನಲಾಭ ಉಂಟಾಗತ್ತೆ, ಸಕಲ ಸೌಭಾಗ್ಯ ಪ್ರಾಪ್ತಿಯಾಗತ್ತೆ, ಮತ್ತು ಈ ಒಂದು ಶುಭ ಕೆಲಸಗಳು ಮನೆಯಲ್ಲಿ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ವಿವಾಹ ಅಪೇಕ್ಷೆಯವರಿಗೆ ವಿವಾಹ, ಸಂತಾನ ಅಪೇಕ್ಷೆಯವರಿಗೆ ಸಂತಾನ ಆಗ್ತಕ್ಕಂಥದ್ದು, ಯತ್ನಿಸಿದ ಕಾರ್ಯಗಳಲ್ಲಿ ಜಯ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ವಸ್ತ್ರ ಆಭರಣ ಲಾಭ ಉಂಟಾಗ್ತಕ್ಕಂಥದ್ದು, ವಾಹನ ಲಾಭ ಉಂಟಾಗ್ತಕ್ಕಂಥದ್ದು, ಭೂಮಿ ಲಾಭ ಅಥವಾ ಗೃಹ ಲಾಭ ಅಥವಾ ಗೃಹ ನಿರ್ಮಾಣ ಕಾರ್ಯ ಆರಂಭ ಆಗ್ತಕ್ಕಂಥದ್ದು, ಉನ್ನತ ಅಧಿಕಾರ ಪ್ರಾಪ್ತಿ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ, ಅಂದರೆ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ಮತ್ತೆ ತೀರ್ಥಯಾತ್ರೆಯನ್ನು ಮಾಡ್ತಕ್ಕಂತಹ ಯೋಗ, ದೇವತಾ ದರ್ಶನಗಳನ್ನು ಪಡೀತಕ್ಕಂತಹ ಯೋಗ ಇರುತ್ತೆ. ಅದೇ ರೀತಿಯಲ್ಲಿ ಮನೆಯಲ್ಲಿ ಶುಭ ಕೆಲಸಗಳು ಆಗತ್ತೆ, ಶುಭ ವಾರ್ತೆಯನ್ನು ಕೇಳತಕ್ಕಂತಹ ಒಂದು ಯೋಗ ಇರುತ್ತೆ. ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ ಕನ್ಯಾ ರಾಶಿಯವರಿಗೆ ಅನುಕೂಲಗಳು ಸದ್ಯದ ಪರಿಸ್ಥಿತಿನಲ್ಲಿ ಮೇ 14ರ ತನಕ ಉಂಟಾಗ್ತಕ್ಕಂತಹದ್ದು. ಹಾಗಾಗಿ ಈ ಒಂದು ಕನ್ಯಾ ರಾಶಿಯವರು ಮೇ 14ರ ತನಕ ಗುರುಬಲ ಇರುತ್ತೆ. ಆದ್ರಿಂದ ನೀವು ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲಗಳನ್ನು, ಪ್ರಾಸ್ಪರಿಟಿಯನ್ನು ಕಾಣ್ತೀರಾ, ಗ್ರೋತನ್ನು ಕಾಣ್ತೀರಾ. ಆದರೆ ಮೇ 14ರ ನಂತರ 10ನೇ ರಾಶಿಗೆ ಗುರು ಪ್ರವೇಶ ಆದಾಗ ಅಲ್ಲಿ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಧನ ನಾಶ ಉಂಟಾಗ್ತಕ್ಕಂಥದ್ದು, ಸ್ಥಾನಚ್ಯುತಿ ಅಂದರೆ ಕೆಲಸದಲ್ಲಿರತಕ್ಕಂಥವ್ರಿಗೆ ತೊಂದರೆ ಅಥವಾ ಹಿನ್ನಡೆ ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಮಕ್ಕಳಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನೀವು ಕೆಲಸದಲ್ಲಿ ಅಧಿಕ ಒತ್ತಡವನ್ನು ಕಾಣಬೇಕಾಗತ್ತೆ. ಮತ್ತು ವಿನಾಕಾರಣ ಬಂಧು ಮಿತ್ರರಲ್ಲಿ ಕಲಹ ಅಥವಾ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಮತ್ತು ಹಣದ ಒಂದು ಅಭಾವ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಸಣ್ಣ ಪುಟ್ಟ ವಾಹನ ಅಪಘಾತಗಳು ಉಂಟಾಗ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ಕಾಣಬೇಕಾಗತ್ತೆ. ಮತ್ತು ಈ ಒಂದು ಶನಿಯ ಬಲಾಬಲಗಳನ್ನು ನೋಡಿದಾಗ ಶನಿ ಸದ್ಯದ ಪರಿಸ್ಥಿತಿಯಲ್ಲಿ ಆರನೇ ಮನೆಯಲ್ಲಿ ಇದ್ದಾನೆ. ಶನಿ ಆರನೇ ಮನೆಯಲ್ಲಿದ್ದರೆ ಸಾಮಾನ್ಯವಾಗಿ ಒಳ್ಳೆಯ ಫಲವನ್ನೇ ಕೊಡ್ತಾನೆ. ಯಾಕೆ ಅಂದರೆ ಸಕಲ ಸುಖ ಪ್ರಾಪ್ತಿ ಮತ್ತು ಈ ಒಂದು ಧನ ಪ್ರಾಪ್ತಿ, ಶತ್ರುನಾಶ, ರೋಗ ವಿಮುಕ್ತಿ. ಯಾವುದಾದ್ರು ರೋಗಗಳಿಂದ ಬಳಲ್ತಾ ಇತ್ತು ಅಂದರೆ ಆ ರೋಗಗಳಿಂದ ಆ ಒಂದು ತೊಂದರೆಗಳಿಂದ ವಿಮುಕ್ತಿಯನ್ನು ಪಡೆಯತಕ್ಕಂತಹದ್ದು. ಅದೇ ರೀತಿಯಲ್ಲಿ ಧನಲಾಭ ಉಂಟಾಗ್ತಕ್ಕಂಥದ್ದು, ಸಾಲದಿಂದ ವಿಮುಕ್ತಿ, ಏನಾದರೂ ಸಾಲ ಮಾಡ್ಕೊಂಡಿತ್ತಂದರೆ ಸಾಲವನ್ನು ತೀರಿಸ್ತಕ್ಕಂತಹ ಯೋಗ ಇರುತ್ತೆ. ಮತ್ತು ಈ ಆರನೇ ಮನೆಯಲ್ಲಿ ಇದ್ದಾಗ ಸಣ್ಣ ಪುಟ್ಟ ಪ್ರಯಾಣಗಳು ಉಂಟಾಗತ್ತೆ. ಇವೆಲ್ಲವೂ ಕೂಡ ಶನಿಯಿಂದ ಕನ್ಯಾ ರಾಶಿಯವರಿಗೆ ಉಂಟಾಗ್ತಕ್ಕಂಥದ್ದು. ಆದರೆ ಈ ಶನಿ ಮಾರ್ಚ್ 29ರ ನಂತರ ಸಪ್ತಮ ಸ್ಥಾನಕ್ಕೆ ಬರ್ತಾನೆ. ಅಂದರೆ ಮೀನರಾಶಿಗೆ ಅಂದರೆ ಕನ್ಯಾ ರಾಶಿಗೆ ಸಪ್ತಮ ಸ್ಥಾನ ಆಗತ್ತೆ. ಸಪ್ತಮಕ್ಕೆ ಬಂದಾಗ ಕುಟುಂಬದಲ್ಲಿ ಪತಿಪತ್ನಿಯರಲ್ಲಿ ಕಲಹ ಅಥವಾ ಮನಸ್ತಾಪ ಅಥವಾ ಭಿನ್ನಾಭಿಪ್ರಾಯಗಳು ಉಂಟಾಗ್ತಕ್ಕಂಥದ್ದು, ಅಥವಾ ಪತಿಪತ್ನಿಯರಲ್ಲಿ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಮತ್ತು ಪ್ರಯಾಣದಲ್ಲಿ ತೊಂದರೆ ಅಥವಾ ನಷ್ಟ ಉಂಟಾಗ್ತಕ್ಕಂಥದ್ದು, ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಕಲಹ ಅಥವಾ ಹಿನ್ನಡೆ ಉಂಟಾಗ್ತಕ್ಕಂಥದ್ದು, ಏನೋ ಒಂದು ರೀತಿಯಾದಂತಹ ಭಯ ಅಥವಾ ಚಿಂತೆ ಉಂಟಾಗ್ತಕ್ಕಂಥದ್ದು, ಮತ್ತು ಮನೆಯಲ್ಲಿ ಹಿರಿಯರು ಯಾರಾದರೂ ಇತ್ತು ಅಂದರೆ ಅವರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಪಾಲುದಾರಿಕೆ ವ್ಯಾಪಾರದಲ್ಲಿ ಅಂದರೆ ಜಾಯಿಂಟ್ ಬಿಸ್ನೆಸ್, ಒಬ್ಬರಿಗಿನ್ನ ಹೆಚ್ಚು ಯಾರಾದರೂ ಒಂದೇ ಬಿಸ್ನೆಸ್ಸನ್ನು ಮಾಡ್ತಾ ಇತ್ತಂದರೆ ಅದರೊಳಗೆ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಅಥವಾ ಲಾಸ್ ಉಂಟಾಗ್ತಕ್ಕಂಥದ್ದು, ಅಥವಾ ತಾವು ಎಕ್ಸ್ಪೆಕ್ಟ್ ಮಾಡಿರೋ ಅಷ್ಟು ಪ್ರಾಫಿಟ್ ಬರದೇ ಇರತಕ್ಕಂಥದ್ದು, ಇವೆಲ್ಲವೂ ಈ ಒಂದು ಶನಿಯ ಸಂಚಾರದಿಂದ ಅಂದರೆ ಮೀನರಾಶಿಗೆ ಸಂಚಾರ ಆಗೋದ್ರಿಂದ ಉಂಟಾಗ್ತಕ್ಕಂತಹ ಫಲಗಳು ಕನ್ಯಾ ರಾಶಿಗೆ. ಇನ್ನು ರಾಹು ಸಪ್ತಮದಲ್ಲಿ ಇದ್ದಾನೆ. ರಾಹು ಸಪ್ತಮದಲ್ಲಿ ಇದ್ದಾಗ ದಾಂಪತ್ಯದಲ್ಲಿ ಕಲಹ ಅಥವಾ ಭಿನ್ನಾಭಿಪ್ರಾಯ ಉಂಟಾಗ್ತಕ್ಕಂಥದ್ದು, ಧನ ನಷ್ಟ ಉಂಟಾಗ್ತಕ್ಕಂಥದ್ದು, ಸ್ಥಾನಚ್ಯುತಿ ಉಂಟಾಗ್ತಕ್ಕಂಥದ್ದು, ಕೆಲಸದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಮತ್ತು ಕೆಲಸದಲ್ಲಿ ಸಹೋದ್ಯೋಗಿಗಳ ಜೊತೆಗೆ ಕಲಹ ಅಥವಾ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಪ್ರಯಾಣದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಏನೋ ಒಂದು ರೀತಿಯಾದಂತಹ ಭಯ ಅಥವಾ ಚಿಂತೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ರಾಹು ಸಪ್ತಮದಲ್ಲಿ ಇದ್ದಾಗ ಉಂಟಾಗತಕ್ಕಂತಹ ಫಲಗಳು. ಅದೇ ರೀತಿ ರಾಹು ಮೇ 18ನೇ ತಾರೀಕು ಷಷ್ಠ ಸ್ಥಾನಕ್ಕೆ ಬರ್ತಾನೆ. ಆರನೇ ಸ್ಥಾನಕ್ಕೆ ರಾಹು ಬಂದಾಗ ಬಹಳ ಒಳ್ಳೆಯ ಫಲಗಳನ್ನು ಕನ್ಯಾ ರಾಶಿಯವರು ಅನುಭವಿಸ್ತಾರೆ. ಹೇಗೆ ಅಂದರೆ ಅಧಿಕ ಸುಖ ಉಂಟಾಗ್ತಕ್ಕಂಥದ್ದು, ಶತ್ರು ನಾಶ ಉಂಟಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಏಳಿಗೆ, ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಏಳಿಗೆ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಕಾರ್ಯಗಳನ್ನು ನೀವು ಪ್ರಾರಂಭ ಮಾಡ್ತು ಅಂದರೆ ಅಥವಾ ಪ್ರಾರಂಭ ಮಾಡಿತ್ತು ಅಂದರೆ ಯತ್ನಿಸಿದ ಕಾರ್ಯಗಳಲ್ಲಿ ಜಯ ಉಂಟಾಗ್ತಕ್ಕಂಥದ್ದು, ಧನಲಾಭ ಉಂಟಾಗ್ತಕ್ಕಂಥದ್ದು, ರೋಗದಿಂದ ವಿಮುಕ್ತಿ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು ಕನ್ಯಾರಾಶಿಯವರಿಗೆ ರಾಹುವಿನಿಂದ. ಹಾಗೆ ಕೇತುವಿನ ಫಲವನ್ನು ನೋಡಕ್ಕೆ ಹೋದಾಗ ಕೇತು ಸದ್ಯದ ಪರಿಸ್ಥಿತಿನಲ್ಲಿ ಜನ್ಮ ರಾಶಿನಲ್ಲೇ ಇದ್ದಾನೆ. ಜನ್ಮ ರಾಶಿನಲ್ಲೇ ಇದ್ದಾಗ ದೈಹಿಕ ಪೀಡೆ ಅಂತ ಹೇಳುತ್ತೆ. ಅಂದರೆ any kind of bodily pain, ಏನೋ ಒಂದು ರೀತಿಯಾದಂತಹ ದೈಹಿಕವಾದಂತಹ ಒಂದು ತೊಂದರೆ ಇರುತ್ತೆ. ಮತ್ತು ಏನೋ ಒಂದು ರೀತಿಯಾದಂತಹ ಟೆನ್ಷನ್, ಯಾವುದೋ ಒಂದು ಕೋರ್ಟು ಕಚೇರಿಗಳಲ್ಲಿ ಸಿಕ್ಕಾಕೊಂಡಿತ್ತು ಅಂದರೆ ಟೆನ್ಷನ್ ಆಗತ್ತೆ, ಅಥವಾ ಇನ್ಯಾವುದೋ ಅಡ್ಮಿನಿಸ್ಟ್ರೇಷನ್ ಸೈಡ್ ಟೆನ್ಷನ್ ಆಗತ್ತೆ. ಅದೇ ರೀತಿಯಲ್ಲಿ ಬುದ್ಧಿ ಕ್ಲೇಶ, ಬುದ್ಧಿಗೆ ಒಂದ್ಸತಿ ಮಂಕು ಬಡ್ದಂಗೆ ಆಗತ್ತೆ ಕೇತು ಜನ್ಮ ರಾಶಿನಲ್ಲಿ ಇದ್ದಾಗ. ನರಗಳ ಬಾಧೆ ಉಂಟಾಗತ್ತೆ. ಮೊಬೈಲನ್ನು ನೋಡ್ತಕ್ಕಂಥದ್ದು ಕಮ್ಮಿ ಮಾಡಬೇಕಾಗತ್ತೆ ಜನಗಳು, ನರಗಳ ಬಾಧೆ ಉಂಟಾಗತ್ತೆ. ದೇಹ ಕಷ್ಟ ಯೋಗ ನೋಡಿ, ದೇಹಕ್ಕೆ ಕಷ್ಟ ಆಗತ್ತೆ, ಮಾನಸಿಕವಾಗಿ ಚಿಂತೆ ಆಗತ್ತೆ, ದೈಹಿಕವಾಗಿ ಕಷ್ಟ ಆಗತ್ತೆ, ಮತ್ತು ಲೋಹದಿಂದ ತೊಂದರೆ ಆಗತ್ತೆ ಅಂತ ಹೇಳುತ್ತೆ. Troubles from metals. So ಚಾಕು, ಕತ್ರಿ ಈ ಥರದನ್ನೆಲ್ಲ ಶಾರ್ಪ್ ಆಗಿರ್ತಕ್ಕಂಥ ಚೂಪಾದ ಒಂದು ಸಾಧನಗಳನ್ನು ಬಹಳ ಎಚ್ಚರಿಕೆಯಿಂದ ಬಳಸ್ತಕ್ಕಂಥದ್ದು. ಮತ್ತು ರೋಗ ಉಂಟಾಗತ್ತೆ, ಕಣ್ಣಿನ ಬಾಧೆ ಉಂಟಾಗತ್ತೆ, ಕಣ್ಣಿನ ಬಾಧೆ ಅಧಿಕ ಆಗತ್ತೆ, ಇದೆಲ್ಲವನ್ನು ನೋಡ್ಕೋಬೇಕಾಗತ್ತೆ. ಹಾಗೇನೆ ಮೇ 18ಕ್ಕೆ ಕೇತು ಬದಲಾವಣೆ ಆಗತ್ತೆ, 12ನೇ ಮನೆಗೆ ಬರುತ್ತೆ. 12ನೇ ಮನೆಗೆ ಬಂದಾಗ ಅಧಿಕ ಧನ ವ್ಯಯ ಉಂಟಾಗತ್ತೆ, ನೇತ್ರ ಬಾಧೆ ಉಂಟಾಗತ್ತೆ, ದೂರ ಸಂಚಾರ ಉಂಟಾಗ್ತಕ್ಕಂತಹ ಒಂದು ಯೋಗ ಇರುತ್ತೆ, ಮಾನಹಾನಿ ಉಂಟಾಗ್ತಕ್ಕಂಥದ್ದು, ಶತ್ರು ಭಯ ಉಂಟಾಗ್ತಕ್ಕಂಥದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ಮತ್ತು ಜ್ಞಾನ ಪ್ರಾಪ್ತಿ ಆಗತಕ್ಕಂಥದ್ದು, ನಿದ್ರಾ ನಾಶವಾಗ್ತಕ್ಕಂಥದ್ದು, ಪಾದಗಳ ಸಮಸ್ಯೆ, ಕಾಲು ಅದರಲ್ಲೂ ವಿಶೇಷವಾಗಿ ಪಾದಗಳ ಸಮಸ್ಯೆ ಉಂಟಾಗ್ತಕ್ಕಂಥದ್ದು ಈ ಒಂದು ಕನ್ಯಾರಾಶಿಯ ಜನ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಈ ಕನ್ಯಾ ರಾಶಿಯವರಿಗೆ ಒಟ್ಟಾರೆ ನಾವು 4 ಪ್ರಧಾನ ಗ್ರಹಗಳ ಬಲಾಬಲಗಳನ್ನು ನೋಡಿದಾಗ ಸದ್ಯಕ್ಕೆ ಗುರುಬಲ ಇದೆ. ಆಮೇಲೆ 7 ತಿಂಗಳುಗಳ ಕಾಲ ಗುರುಬಲ ಇರಲ್ಲ. ಆದ್ರಿಂದ ಮೇ ನಂತರದಲ್ಲಿ ಗುರುಶಾಂತಿ ಅಂದರೆ ಶಿವ ವಿಷ್ಣುವಿನ ಆರಾಧನೆಯನ್ನ, ನಿಮಗೆ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ಗುರುಗಳ ಆರಾಧನೆಯನ್ನ ಅಥವಾ ಸೇವೆಯನ್ನ, ಅವರಿಗೆ ಅನುಕೂಲವನ್ನ ಸಹಾಯವನ್ನು ಮಾಡ್ತಕ್ಕಂಥದ್ದು ಇವೆಲ್ಲವನ್ನು ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಅದೇ ರೀತಿಯಲ್ಲಿ ಶನಿ ಸದ್ಯದ ಪರಿಸ್ಥಿತಿನಲ್ಲಿ 6ನೇ ಮನೆಯಲ್ಲಿದ್ದಾನೆ. ಆದರೆ ಮಾರ್ಚ್ 29ರ ನಂತರದಲ್ಲಿ ಸಪ್ತಮ ಸ್ಥಾನಕ್ಕೆ ಬರ್ತಾನೆ. ಆದ್ರಿಂದ ಪ್ರತಿ ಶನಿವಾರ ಈಶ್ವರನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಮತ್ತೆ ಆಂಜನೇಯನಿಗೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚತಕ್ಕಂಥದ್ದು, ಪ್ರತಿ ಶನಿವಾರ ಎಳ್ಳೆಣ್ಣೆಯನ್ನ ಅಥವಾ ಕರಿ ಎಳ್ಳನ್ನ ದಾನ ಮಾಡ್ತಕ್ಕಂಥದ್ದು, ಪ್ರತಿ ಶನಿವಾರ ಮಾಡೋಕ್ಕಾಗಲಿಲ್ಲ ಅಂದ್ರೆ ತಿಂಗಳಿಗೆ ಒಂದು ಸತಿ ಆದ್ರೂ ದಾನ ಮಾಡ್ತಕ್ಕಂಥದ್ದು, ಈ ಥರದ ಒಂದು ಕೆಲಸವನ್ನು ಮಾಡೋದ್ರಿಂದ ಅನುಕೂಲ ಆಗ್ತಕ್ಕಂಥದ್ದು ನಿಮಗೆ. ಮತ್ತು ರಾಹು ಕೇತುಗಳು ಸದ್ಯದ ಪರಿಸ್ಥಿತಿನಲ್ಲಿ ನಿಮಗೆ ಲಗ್ನ ಜನ್ಮರಾಶಿ ಮತ್ತು ಸಪ್ತಮದಲ್ಲಿದೆ. ತದನಂತರದಲ್ಲಿ ರಾಹು ಷಷ್ಠಕ್ಕೆ ಬಂದಾಗ ಒಳ್ಳೆಯ ಫಲವನ್ನು ಕೊಡ್ತಾನೆ. ಆದರೆ ಕೇತು ಇಡೀ ವರ್ಷದಲ್ಲಿ ಒಳ್ಳೆಯ ಫಲವನ್ನು ಕೊಡ್ತಕ್ಕಂತಹ ಪಾಸಿಬಿಲಿಟೀಸ್ ಕಮ್ಮಿ ಇದೆ. ಆದ್ದರಿಂದ ನೀವು ಗಣಪತಿಯ ಆರಾಧನೆಯನ್ನು, ಸುಬ್ರಹ್ಮಣ್ಯೇಶ್ವರನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ನಾಗದೇವತೆಗಳ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಗೋವಿಗೆ ಆಹಾರವನ್ನು ಪ್ರತಿನಿತ್ಯ ಹಾಕ್ತಕ್ಕಂಥದ್ದು, ನಾಯಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಪಶು ಪಕ್ಷಿಗಳಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಇವೆಲ್ಲವನ್ನೂ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗಿ ದಾರಿದ್ರ್ಯ ನಿವಾರಣೆಯಾಗಿ ಧನಪ್ರಾಪ್ತಿ ಆಗ್ತಕ್ಕಂತಹ ಯೋಗ ಇರುತ್ತೆ. ಹಾಗಾಗಿ ಈ ಕನ್ಯಾ ರಾಶಿಯವರು ಈ ಎಲ್ಲ ಏನು ಪರಿಹಾರಗಳನ್ನು ಬಹಳ ಸ್ಥೂಲವಾಗಿ ಹೇಳಿದ್ದೀನಿ, ಇದಿಷ್ಟನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಸೂಕ್ತ. ಇನ್ನೇನಾದರೂ ನಿಮಗೆ ಪ್ರಶ್ನೆಗಳು ಸಂಶಯಗಳು ಏನಾದರೂ ಇತ್ತು ಅಂದರೆ ಏನು ನಮ್ಮ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ಆ ನಂಬರ್ಗೆ ಅಥವಾ ಅಲ್ಲೇ ನೀವು ಕಮೆಂಟ್ ಮಾಡ್ತು ಅಂದರೆ ಅದಕ್ಕೆ ಸೂಕ್ತ ಪರಿಹಾರವನ್ನು ಅಥವಾ ಉತ್ತರವನ್ನು ಕೊಡ್ತೀವಿ. ಈ 2025 ಕನ್ಯಾ ರಾಶಿಯವರಿಗೆ ಭಗವಂತ ಎಲ್ಲ ಒಳ್ಳೆಯವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ, ಎಲ್ಲ ಕೆಟ್ಟವರಿಗೂ ಒಳ್ಳೆಯ ಬುದ್ಧಿ ಕೊಡಲಿ ಅಂತಲೂ ಹೇಳ್ತಾ ಈ ಒಂದು ಕನ್ಯಾ ರಾಶಿಯವರಿಗೆ ಭಗವಂತ ಒಳ್ಳೇದು ಮಾಡಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.